ಪ್ರೀತಿಯ ಬಂಧುಗಳೇ, ಎಲ್ಲರಿಗೂ ಜೈ ಭೀಮ್. ನಾನು ಈ ಫೇಸ್ಬುಕ್ ಲೈವ್ಗೆ ಬರಲಿಕ್ಕೆ ಕಾರಣ ಏನು ಅಂತಂದರೆ, ನನ್ನ ವಿರುದ್ಧ ಒಂದು ಅಪಪ್ರಚಾರ ನಡೀತಾ ಇದೆ. ಅದರ ಬಗ್ಗೆ ಸ್ಪಷ್ಟೀಕರಣ ಕೊಡಲಿಕ್ಕೆ ನಾನು ಫೇಸ್ಬುಕ್ ಲೈವ್ಗೆ ಬಂದಿದ್ದೀನಿ. ಇದೇ ತಿಂಗಳು 19ನೇ ತಾರೀಕು ರಾಮನಗರದಲ್ಲಿ ಭಾರತೀಯ ಜನತಾ ಪಾರ್ಟಿಯ SC Morcha ಒಂದು ಸಭೆ ಆಯೋಜನೆ ಆಗಿತ್ತು. ಆ ಸಭೆಯಲ್ಲಿ ಮಾತಾಡ್ತಾ ನಾನು ಒಂದು ಪದ ಬಳಕೆ ಮಾಡಿದ್ದೀನಿ. ಆ ಪದ ಬಳಕೆ ಕೇವಲ 15 ಸೆಕೆಂಡ್ ಇದೆ. ಅಲ್ಲಿ ನಾನು ಏನು ಹೇಳಿದ್ದೀನಿ ಅಂದರೆ, ಕೊಳ್ಳೇಗಾಲದ ಹೊಲೆಯರು ಮುದೇವಿಗಳು ನನ್ನನ್ನು ಸೋಲಿಸ್ಬಿಟ್ರು ಅಂತ ಹೇಳಿದ್ದೀನಿ. ಇದನ್ನು ನಗ್ನಗ್ತಾ ಪ್ರೀತಿಯಿಂದ ನಾನು ಅದೇ ಸಮಾಜಕ್ಕೆ ಸೇರಿದವನಾಗಿ ಒಂದು ಸಣ್ಣ ಸಲಿಗೆ ತಗೊಂಡು ನಾನು ಅದನ್ನು ಮಾತಾಡಿದ್ದೀನಿ. ಇದು ಯಾರ ಚಾರಿತ್ರವಧೆ ಮಾಡೋ ಉದ್ದೇಶ ಇಲ್ಲ, ಅಥವಾ ನನ್ನ ಸಮುದಾಯವನ್ನು ನಾನು ಅವಮಾನ ಮಾಡೋ ಉದ್ದೇಶನೂ ಕೂಡ ಖಂಡಿತ ಇಲ್ಲ. ನಾನು ಮಾತಾಡುವಾಗ ಏನು ಮಾತಾಡಿದೆ ಅಂದರೆ, SC STಗಳ ಅಭಿವೃದ್ಧಿಗೆ ವಿಶೇಷ ಘಟಕ ಯೋಜನೆ ಅಂತ ಇದೆ. ಇದು SCಗಳಿಗೆ. STಗಳ ಅಭಿವೃದ್ಧಿಗೆ ಬುಡಕಟ್ಟು ಉಪಯೋಜನೆ ಅಂತ ಇದೆ. ಈ SC STಗಳಿಗೆ ನಿಗದಿಯಾಗಿರ್ತಕ್ಕಂಥ ಅನುದಾನದಲ್ಲಿ ಕಾಂಗ್ರೆಸ್ ಸರ್ಕಾರ 25,000 ಕೋಟಿ ಹಣವನ್ನು ತಮ್ಮ 5 ಗ್ಯಾರಂಟಿಗಳಿಗೆ ಕೊಟ್ಟಿದ್ದಾರೆ. ಇದು ಹಣದ SC STಗಳ ಅಭಿವೃದ್ಧಿ ಹಣದ ದುರುಪಯೋಗ ಆಗಿದೆ. ಒಂದು ವೇಳೆ ನಾನು ಅಸೆಂಬ್ಲಿನೆಲ್ಲ ಏನಾದರೂ ಇದ್ದಿದ್ರೆ ನಾನು ಇದನ್ನು ತಡೀತಿದ್ದೆ, ಗಲಾಟೆ ಮಾಡ್ತಿದ್ದೆ ಅಂತ ಹೇಳುವ ಭರದಲ್ಲಿ ದುರದೃಷ್ಟವಶಾತ್ ಕೊಳ್ಳೇಗಾಲದ ಹೊಲೆಯರು ನನ್ನನ್ನು ಸೋಲಿಸ್ಬಿಟ್ರು ಮುದೇವಗಳು ಅಂತ ಆ ಮಾತಾಡುವ ಭರದಲ್ಲಿ ಆಡಿರೋ ಮಾತು. ಇದು ಯಾರಿಗೂ ಅವಮಾನ ಮಾಡೋಕ್ಕೂ ಅಲ್ಲ, ಅಥವಾ ಯಾರನ್ನ ತೆಗಳಕ್ಕೂ ಕೂಡ ಅಲ್ಲ. ಆದರೆ ಈ ಮಾತು ಅದಷ್ಟೇ 15 ಸೆಕೆಂಡನ್ನ ಮಾತ್ರ ತಗೊಂಡು ನನ್ನ ವಿರುದ್ಧ ಬಹಳ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ.
ನನ್ನ ವಿರುದ್ಧ ಅಪಪ್ರಚಾರ ನಡೀತಾ ಇರೋದು ಬಂಧುಗಳೇ, ಇಂದು ನಿನ್ನೆದಲ್ಲ, ಸುಮಾರು 20 ವರ್ಷಗಳಿಂದ ನಾನು ಇದನ್ನು ಫೇಸ್ ಮಾಡ್ತಾ ಇದ್ದೀನಿ. ನನ್ನನ್ನು ವೈಯಕ್ತಿಕವಾಗಿ ತೇಜೋವಧೆ ಮಾಡಿದ್ದಾರೆ, ನಮ್ಮ ಅಪ್ಪನ ಹೆಸರು ಹೇಳ್ಕೊಂಡು ನನಗೆ ಅವಮಾನ ಮಾಡಿದ್ದಾರೆ. ಇನ್ನೂ ನನ್ನ ಹೃದಯಕ್ಕೆ ನಾಟುವಂತಹ ಒಂದು ಸಂದರ್ಭ ಅಂದರೆ, ನನ್ನ ಹೆಂಡತಿನ ಕಳ್ಕೊಂಡಾಗ ಅದಕ್ಕೊಂದು ಅನುಕಂಪ ತೋರಿಸ್ದೆ, ಆ ಸಂದರ್ಭದಲ್ಲೂ ಕೂಡ ನನ್ನನ್ನು ಟೀಕೆ ಮಾಡಿದ್ದಾರೆ. ಇದೆಲ್ಲವನ್ನ ಸಹಿಸಿಕೊಂಡು ನಾನು ಬಂದಿದ್ದೀನಿ. ಯಾಕೆ ಅಂತಂದರೆ ಇದೆಲ್ಲವನ್ನ ಟೀಕೆ ಮಾಡ್ತಾ ಇರೋರು ನನ್ನ ಸಮಾಜದವರು, ಮತ್ತು ಒಂದು ಕಾಲಘಟ್ಟದಲ್ಲಿ ನನ್ನ ಜೊತೆ ಕೆಲಸ ಮಾಡಿರೋರು ಅನ್ನೋ ಕಾರಣಕ್ಕೋಸ್ಕರ ನಾನು ಸಹಿಸ್ಕೊಂಡು ಬಂದಿದ್ದೀನಿ. ಮತ್ತು ತಮ್ಮ ಮೂಲಕ, ಈ ಮೂಲಕ ತಮಗೊಂದು ಮಾತು ಹೇಳ್ತೀನಿ ನಾನು. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾನು ಹೊಲೆಯರ ಜಾತಿಗೆ ಹುಟ್ಟಿರೋದು ನನ್ನ ಹೆಮ್ಮೆ ಅಂತ ಹೇಳ್ಕೊಂಡಿದ್ದೀನಿ. ನಾನು ಅಸೆಂಬ್ಲಿಲಿ ಹೇಳ್ಕೊಂಡಿದ್ದೀನಿ, ಬಹಿರಂಗ ಸಭೆಯಲ್ಲಿ ಹೇಳ್ಕೊಂಡಿದ್ದೀನಿ. ನಾನು ಯಾವತ್ತೂ ನನ್ನ ಸಮುದಾಯನ ಬಿಟ್ಕೊಟ್ಟಿಲ್ಲ, ನನ್ನ ಸಮುದಾಯಕ್ಕೆ ಅವಮಾನ ಆಗೋ ಕೆಲಸವನ್ನು ನಾನು ಮಾಡಿಲ್ಲ. 5 ವರ್ಷಗಳ ನನ್ನ ಅಧಿಕಾರದ ಅವಧಿನಲ್ಲಿ ನನ್ನ ಸಮಾಜದ ಪರವಾಗಿ ನಾನು ಕೆಲಸ ಮಾಡಿದ್ದೀನಿ. ವಿಧಾನಸಭೆಯಲ್ಲಿ ನಾನು ನನ್ನ ಸಮಾಜದ ಕುಂದು ಕೊರತೆಗಳನ್ನು ಬಹಿರಂಗವಾಗಿ ಜೋರಾಗಿ ಮಾತಾಡಿದ್ದೀನಿ. ಮತ್ತೆ ಹಿಂದೆ ಮತ್ತು ಮುಂದೆ ಇವತ್ತು ಯಾವ ಕಾರಣಕ್ಕೂ ನಾನು ಹುಟ್ಟಿರ್ತಕ್ಕಂಥ ಜಾತಿಗೆ ಅವಮಾನ ಮಾಡುವಂಥ ಕೆಲಸವನ್ನು ನಾನು ಮಾಡಿಲ್ಲ, ಅವ್ರಿಗೆ ಅನ್ಯಾಯ ಆಗುವಂಥ ಕೆಲಸವನ್ನು ನಾನು ಮಾಡಿಲ್ಲ, ಮುಂದಕ್ಕೂ ನಾನು ಮಾಡಲ್ಲ. ನನಗೆ ನನ್ನ ಜಾತಿ ಬಗ್ಗೆ ಹೆಮ್ಮೆ ಇದೆ. ನನ್ನ ಹೆಮ್ಮೆಯನ್ನು ನಾನು ಹೇಗೆ ಹೇಳ್ಕೊಂಡಿದ್ದೀನಿ ಅಂತಂದರೆ, ಸವರ್ಣೀಯ ಹಿಂದೂಗಳು ಬೇಜಾರು ಮಾಡ್ಕೊಳ್ಳೋ ಸಂದರ್ಭದಲ್ಲೂ ಕೂಡ ನಾನು ಮಾತಾಡಿದ್ದೀನಿ. 2 ಉದಾಹರಣೆ ಕೊಡ್ತೀನಿ ತಮಗೆ. ಒಂದು, ಕರ್ನಾಟಕ ರಾಜ್ಯದ ತೋಟಗಾರಿಕೆ ಇಲಾಖೆ ಸಚಿವರು SS Mallikarjun ಅವರು ಮಾತಾಡ್ತಾ ಅಧಿಕಾರಿಗಳಿಗೆ ಊರನ್ನ ಹೊಲಗೇರಿ ಮಾಡ್ಬಿಡ್ಬೇಡಪ್ಪ ಅಂದಾಗ ನಾನು ಮಾತಾಡಿದ್ದೀನಿ. ಆ ವಿಡಿಯೋ ತೆಗೆದು ನೋಡಿ ನೀವು ದಯವಿಟ್ಟು. ನನ್ನ ಸಮಾಜ ಅತ್ಯಂತ ಬುದ್ಧಿವಂತ ಸಮಾಜ, ಜಾತ್ಯತೀತವಾದಿಗಳು, ಇವರ ಯಾರ ಆಸ್ತಿನೂ ದೋಚ್ಕೊಂಡಂಥ ಸಮಾಜ ಅಲ್ಲ, ಇವರು ಧೈರ್ಯಶಾಲಿಗಳು. ಅಂಥ ಸಮಾಜನ ಅವರು ವಾಸ ಮಾಡ್ತಕ್ಕಂಥ ಕೇರಿನ ನೀವು ಕೆಟ್ಟದಾಗಿ ಮಾತಾಡ್ತಾ ಇದ್ದೀರಲ್ಲ, ಸರಿನಾ ಇದು ಅಂತ ಹೇಳಿ ಮಾತಾಡಿದ್ದೀನಿ. ಜೊತೆಗೆ ಸಿನಿಮಾ ನಟ ಉಪೇಂದ್ರ ಮಾತಾಡಿದಾಗ, ಹೊಲೆಯರು ಅಂದ್ರೆ ಏನು ಅಂತ ಗೊತ್ತಾ ನಿಮಗೆ, ಅವ್ರ ಇತಿಹಾಸ ಗೊತ್ತಾ ಅಂತ ಮಾತಾಡಿದ್ದೀನಿ. ಅವರು ಈ ಹೊಲದ ಒಡೆಯರು ಅಂತ ಮಾತಾಡಿದ್ದೀನಿ. ಮತ್ತೆ ನನ್ನ ಸಮಾಜದ ಬಗ್ಗೆ ನಾನು ಸಂಶೋಧನೆ ಮಾಡಿದ್ದೀನಿ, ನನ್ನ ಹತ್ರ ಸಾಕಷ್ಟು ದಾಖಲೆಗಳಿದೆ. ಇವತ್ತಿಗೂ ಕೂಡ ನಾನು ಈ ಜಾತಿಲಿ ಹುಟ್ಟಿರೋದು ನನ್ನ ಹೆಮ್ಮೆ. ಇನ್ನೊಂದು ಅವಕಾಶ ಸಿಕ್ಕಿದ್ರೆ ಇದೇ ಜಾತಿಲಿ ಹುಟ್ಟಬೇಕು ಅಂತ ಹೇಳೋನು ನಾನು. ಇಂತಹ ನಾನು ನನ್ನ ಸಮಾಜಕ್ಕೆ ಅವಮಾನ ಆಗುವಂತ ಮಾತಾಡ್ಬಿಡ್ತೀನ ನಾನು? ಮಾತಿನ ಬರದಲ್ಲಿ ಸಲಿಗೆ ತಗೊಂಡು ಮಾತಾಡಿರೋ ಮಾತಿದು. ಇದು ಕೆಟ್ಟ ದೃಷ್ಟಿಯಿಂದ ಮಾತಾಡಿರೋ ಮಾತು ಖಂಡಿತ ಅಲ್ಲ. ಆದರೆ ಇದನ್ನ ಕೆಟ್ಟ ಕೆಟ್ಟದಾಗಿ ಬಿಂಬಿಸಿ ಅಪಪ್ರಚಾರ ಮಾಡುವಂತಹ ಷಡ್ಯಂತ್ರ ನಡೀತಾ ಇದೆ. ಅದಕ್ಕೆ ನನಗೆ ಬಹಳ ಬೇಜಾರಾಗ್ತಾ ಇದೆ. ಬಂಧುಗಳೇ, ದಯಮಾಡಿ ಇಷ್ಟೆಲ್ಲ ನಡೆದ ಮೇಲೂ ನನ್ನ ಸಮಾಜದ ಕೆಲವ್ರಿಗೆ ನನ್ನ ಈ ಮಾತಿಂದ ನೋವಾಗಿದೆ, ಮತ್ತೆ ಈ ಮಾತನ್ನ ಆಡಬಾರ್ದಿತ್ತು ನೀನು ಅನ್ನುವಂತಹ ಮನಸ್ಥಿತಿ ಇದ್ರೆ ನಾನು ನನ್ನ ಸಮಾಜದ ಕ್ಷಮೆ ಕೇಳ್ತೀನಿ. ಇನ್ನು ಮುಂದೆ ನನ್ನ ಜೀವನದಲ್ಲಿ ಯಾವತ್ತೂ ಈ ಥರ ಪದ ಬಳಕೆ ಮಾಡಲ್ಲ. ಸಲಿಗೆಯಿಂದ ಪ್ರೀತಿಯಿಂದ ಬಳಸಿರೋ ಪದ. ಮತ್ತೆ ನಾನು ಮಾತಾಡುವಾಗ ಅಲ್ಲಿದ್ದವರೆಲ್ಲ ಹೊಲೆಯರು. ರಾಮನಗರ, ಚನ್ನಪಟ್ಟಣ, ಕನಕಪುರ ಭಾಗದಿಂದ ಬಂದಿದ್ದಂಥ ಹೊಲೆಯ ಸಮಾಜದವರು ಅವತ್ತಿದ್ದಿದ್ದು. ಅವ್ರ ಮುಂದೆ ನಗ್ನಗ್ತಾ ಮಾತಾಡಿದಾಗ ಅವರೆಲ್ಲರೂ ನಗಾಡಿದ್ರು ನನಗೆ. ಸೊ ಇದು ಕೆಟ್ಟ ಉದ್ದೇಶ ಇಟ್ಕೊಂಡು ಮಾತಾಡಿರೋ ಮಾತಲ್ಲ. ಅದಕ್ಕೆ ಕೆಟ್ಟ ಉದ್ದೇಶವನ್ನ ಲೇಪನ ಮಾಡಿ ಈ ಚುನಾವಣಾ ಸಂದರ್ಭದಲ್ಲಿ ನನ್ನ ತೇಜೋವಧೆ ಮಾಡುವಂಥ ಷಡ್ಯಂತ್ರ ಇದೆಯಲ್ಲ, ದಯಮಾಡಿ ನಿಲ್ಲಿಸಿ ಅದನ್ನು. ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಿಲ್ಲಿಸಿ. ನನ್ನ ಉದ್ದೇಶ ಅದಾಗಿರಲಿಲ್ಲ. ಮತ್ತೆ ಮತ್ತೊಂದು ಸಂದರ್ಭದಲ್ಲಿ ನನ್ನ ಸಮಾಜದ ಇತಿಹಾಸವನ್ನು ನಾನು ಹೇಳ್ತೀನಿ. ಈಗ ನಾಳೆಯಿಂದ ನಾನು ಏನೇನು ಮಾತಾಡಿದ್ದೀನಿ, ನನ್ನ ಸಮಾಜದ ಹೆಮ್ಮೆಯ ಬಗ್ಗೆ ನಾನು ಏನೇನು ಮಾತಾಡಿದ್ದೀನಿ ಅನ್ನೋದನ್ನ ವಿಡಿಯೋ ಕ್ಲಿಪ್ಗಳನ್ನ ನಿಮಗೆ ಹಾಕ್ತೀನಿ ನೋಡಿ. ಚಿತ್ರದುರ್ಗದಲ್ಲಿ 2022ರಲ್ಲಿ ನಡೆದಂಥ ಒನಕೆ ಓಬವ್ವ ಜಯಂತಿಯಲ್ಲಿ ಛಲವಾದಿ ಸಮಾಜ ಆರ್ಗನೈಸ್ ಮಾಡಿದಂತಹ ಜಯಂತಿನಲ್ಲಿ 10-15 ಸಾವಿರ ಜನರ ಮುಂದೆ ನಾನು ಹೇಳ್ಕೊಂಡಿದ್ದೀನಿ, ಎದೆ ತಟ್ಕೊಂಡು, ನಾನು ಹೊಲೆಯರ ಜಾತಿಯಲ್ಲಿ ಹುಟ್ಟಿರೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ, I am proud of my community ಅಂತ ಹೇಳಿದ್ದೀನಿ. ವೇದಿಕೆಯಲ್ಲಿ DC, SP, ದೊಡ್ಡ ದೊಡ್ಡವರೆಲ್ಲ ಇದ್ದರು. ಮಾನ್ಯ ಮುಖ್ಯಮಂತ್ರಿಗಳ ಉಪಸ್ಥಿತಿನಲ್ಲಿ ನಾನು ಅದನ್ನು ಮಾತಾಡಿದ್ದೀನಿ. ಬಂಧುಗಳೇ, ದಯವಿಟ್ಟು ಇದನ್ನು ಅನಗತ್ಯವಾಗಿ ದೊಡ್ಡದು ಮಾಡುವಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ನಾನೊಬ್ಬ ಈ ಸಮಾಜದ ವ್ಯಕ್ತಿಯಾಗಿ ಈ ಸಮಾಜಕ್ಕೋಸ್ಕರ 20 ವರ್ಷಗಳಿಂದ ಕೆಲಸ ಮಾಡಿದ್ದೀನಿ. ನನ್ನ ಸರ್ವಸ್ವವನ್ನು ಕೊಟ್ಬಿಟ್ಟಿದ್ದೀನಿ. ಸೊ ಆ ಸಲಿಗೆನಲ್ಲಿ ನಗ್ನಗ್ತಾ ಮಾತಾಡಿರೋ ಮಾತಿದಷ್ಟೇ. ಇದಕ್ಕೆ ಬೇರೆ ಬೇರೆ ಅರ್ಥ ಕಲ್ಪಿಸಿ ಅದರೊಳಗಡೆ ರಾಜಕಾರಣ ಮಾಡುವಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ, ನಿಲ್ಲಿಸಿ. ಇದರಿಂದ ಯಾರಿಗಾದರೂ ನೋವಾಗಿದ್ರೆ ಮತ್ತೊಂದು ಸತಿ ನಾನು ಕ್ಷಮೆ ಕೇಳ್ತೀನಿ. ಇನ್ಯಾವತ್ತೂ ಈ ಥರ ಪದವನ್ನು ನಾನು ಬಳಸಲ್ಲ ಅಂತ ಹೇಳಿ ನಿಮಗೆ ಪ್ರಾಮಿಸ್ ಮಾಡ್ತೀನಿ. ನನ್ನ ಅನುಯಾಯಿಗಳು, ನನ್ನ ಫ್ರೆಂಡ್ಸು, ನನ್ನ ರಿಲೇಟಿವ್ಸು ಎಲ್ಲರೂ ಈ ಫೇಸ್ಬುಕ್ ಲೈವನ್ನು ನೋಡ್ತಾ ಇದ್ದೀರಿ. ನನ್ನ ಮನದಾಳದ ಮಾತನ್ನು ಅಷ್ಟೇ ನಾನು ಹೇಳ್ಕೊಂಡಿದ್ದೀನಿ. 20 ವರ್ಷದಲ್ಲಿ ನಾನು ಅನುಭವಿಸಿರೋಷ್ಟು ನೋವು, ಸಂಕಟ, ಅವಮಾನ ಬಹುಶಃ ಯಾವ ನಾಯಕನಿಗೂ ಬರೋದು ಬೇಡ. ಇವತ್ತು ನಡೆದಿರುವಂಥ ಈ ಘಟನೆಯನ್ನು ನಾನು ವಿಷಾದನೀಯವಾಗಿ ಕೊನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ನಿಲ್ಲಿಸ್ಬಿಡಿ. ಜೈ ಭೀಮ್.